ಸರ್, ತಾವು ದೆಹಲಿಗೆ ಕೇ- ಕೇಂದ್ರ ಸಚಿವರಾಗಿ ಹೋದ ಬಳಿಕ ರಾಜ್ಯದಲ್ಲಿ ಪಕ್ಷದ ಆ, ಒಂದ್ ರೀತಿ ಅಂದ್ರೆ ಪಕ್ಷಕ್ಕೆ ಒಂದ್ ರೀತಿ ನಾಯಕತ್ವದ ಕೊರತೆ ಎದುರಿಸ್ತಾ ಇದೆ ಅಂತ.
ಇಲ್ಲ, ನಾನು ಒಂದು ತೀರ್ಮಾನ ಮಾಡಿದ್ದೇನೆ. ನಾಲ್ಕು ದಿನಗಳ ಕಾಲ ವಾರದಲ್ಲಿ ದೆಹಲಿಯ ಎರಡು ಇಲಾಖಾ ಕಚೇರಿಯಲ್ಲಿ ದೇಶದ ಪ್ರಗತಿಗೆ ಪೂರಕವಾದಂಥ ಕೆಲವು ತೀರ್ಮಾನಗಳನ್ನು ಮಾಡ್ತಕ್ಕಂಥದ್ರಲ್ಲಿ ನಾಲ್ಕು ದಿನ ದೆಹಲಿಯ ಕಚೇರಿಯಲ್ಲಿ ಕೂತು ಕೆಲಸ ಮಾಡ್ತಕ್ಕಂಥದ್ದು, ಒಂದು ದಿನ ಇಲ್ಲ ಎರಡು ದಿನ ವಾರದಲ್ಲಿ ದೇಶದ ನಾನಾ ಭಾಗದಲ್ಲಿರ್ತಕ್ಕಂಥ ಹೆವಿ ಇಂಡಸ್ಟ್ರು ಇಂಡಸ್ಟ್ರೀಸು ಮತ್ತು ಸ್ಟೀಲ್ ಇಂಡಸ್ಟ್ರಿಯ ಪಿ ಎಸ್ ಯುಗಳೇನಿದ್ದಾವೆ ಅವಕ್ಕೆ ನೇರವಾಗಿ ನಾನು ಖುದ್ದು ಭೇಟಿ ಮಾಡಿ ಸಮಗ್ರ ಮಾಹಿತಿಗಳನ್ನು ಪಡೆದು ಯಾವ ನ್ಯೂನತೆಗಳಿದ್ದಾವೆ ಆ ನ್ಯೂನತೆಗಳನ್ನು ಸರಿಪಡಿಸ್ತಕ್ಕಂಥದ್ದು ಮತ್ತು ಪಿ ಎಸ್ ಯು ಯೂನಿಟ್ಗಳು ಅಂದರೆ ಅದು ಲಾಭ ತರ್ತಕ್ಕಂಥ ಸಂಸ್ಥೆಗಳಲ್ಲ ಅಂತಕ್ಕಂಥ ಒಂದು ಭಾವನೆ ಏನಿದೆ, ಆ ಭಾವನೆಯನ್ನು ತೆಗೆದುಹಾಕಬೇಕು ಅಂತಕ್ಕಂಥದ್ದು ನನ್ನ ಒಂದು ಗುರಿ ಏನಿಟ್ಕೊಂಡಿದ್ದೇನೆ. ಆ ನಿಟ್ಟಿನಲ್ಲಿ ನಾನು ದೇಶದ ಪ್ರಗತಿಗೆ ಪೂರಕವಾದಂಥ ಕೆಲಸವನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು. ವಾರದಲ್ಲಿ ಒಂದು ದಿನ ಇಲ್ಲ ಎರಡು ದಿನ ಕರ್ನಾಟಕ ರಾಜ್ಯದಲ್ಲಿ ಪಕ್ಷದ ಸಂಘಟನೆಗೆ ನಾನೇ ಪ್ರವಾಸವನ್ನು ಮಾಡಬೇಕು ಅಂತಕ್ಕಂಥದ್ದು. ಮಧ್ಯದಲ್ಲಿ ನನ್ನ ಕ್ಷೇತ್ರ ಮಂಡ್ಯ ಕ್ಷೇತ್ರ, ಅಲ್ಲೂ ಸಹ ನನ್ನ ಕೆಲಸ ಏನು ಮಾಡಬೇಕಾಗಿದೆ ಕ್ಷೇ ಕ್ಷೇತ್ರದ ಲೋಕಸಭಾ ಸದಸ್ಯನಾಗಿ, ಇದು ನನ್ನ ಒಂದು ಕೆಲವು ದಿನನಿತ್ಯದ ದಿನಚರಿಯನ್ನು ಕೆಲವು ಬದಲಾವಣೆ ಮಾಡಿ ಮುಂದಿನ ರಾಜ್ಯದ ಚುನಾವಣೆಗಳು ಯಾವುದೇ ಚುನಾವಣೆಗಳು ಇರಲಿ ಅಲ್ಲಿಯವರೆಗೆ ಈ ರೀತಿಯ ಒಂದು ಟೈಮ್ ಟೇಬಲನ್ನು ಈಗಾಗಲೇ ನಾನೇ ಸಿದ್ಧ ಮಾಡ್ಕೊಂಡಿದ್ದೇನೆ.
ಸರ್, ಈಗ.